ಆವತ್ತು ಕೂಡ ಏನು ಮಾಡಿಲ್ಲ. ನೀವು ಒಂದಾಗ್ ಬನ್ನಿ, ನೀವು ಮಾತಾಡ್ಕೊಂಡ್ ಬನ್ನಿ, ಮಾತಾಡ್ಕೊಂಡ್ ಬನ್ನಿ ಅಂದ್ರು. ಬಾಗೇಪಲ್ಲಿ ಅವ್ರಿಗೆ ಹೋಯ್ತು. ಇವತ್ತು ಏಳೆಂಟು ತಿಂಗಳಾಗಿದೆ ಖಾಲಿಯಾಗಿ. ಒಬ್ಬ ಚೇರ್ಮನ್ ಯಾರಿಗೂ ಕೊಟ್ಟಿಲ್ಲ. ಉಸ್ತುವಾರಿ ಸಚಿವರಾಗಿದ್ದಾರೆ. ಯಾಕೆ ಯಾರು ಬರಬಾರ್ದ? ಯಾರು ತಗೋಬಾರ್ದ? ಅಧಿಕಾರ ವಹಿಸ್ಕೋಬಾರ್ದ? ನೀವ್ ಹೇಳಿದಕ್ಕೆ ಯಾರನ್ನ ಅಡ್ಡ ಹೇಳ್ತಾರ? ಇಲ್ವಲ್ಲ. ಅದೇ ರೀತಿ ಏನು ಮೊನ್ನೆ R K nursing home doctor Pasha ಅವ್ರಿಗೆ ನಗರ ಅಭಿವೃದ್ಧಿ ಇಲಾಖೆಯಲ್ಲಿ ಮೆಂಬರ್ಶಿಪ್ ಮಾಡ್ತಾರೆ. ನೂರಾರು ಕೋಟಿ ಬಾಳುವಂತ ವಿದ್ಯಾವಂತರು ಡಾಕ್ಟ್ರು ಒಬ್ಬ ಮೆಂಬರ್ ಆಗ್ತಾರೆ. ಅವಮಾನ ಮಾಡ್ತಾ ಇರೋದ ನಮ್ಗೆಲ್ಲ? ಯಾರು ಕೇಳಿದ್ರು? ಏನಾರು ಅರ್ಜಿ ಹಾಕೊಂಡಿದ್ರ ಡಾಕ್ಟರ್ ಪಾಷಾ ಅವರು ನಿಮ್ಮ ಹತ್ರ ಮೆಂಬರ್ಗೆ? ಯಾಕೆ ನಿಮ್ಮ ಇಲಾಖೆಯಲ್ಲಿ ಸಿಂಡಿಕೇಟ್ ಮೆಂಬರ್ ಮಾಡಕ್ಕಾಗಲ್ವಾ? ಯೂನಿವರ್ಸಿಟೀಸ್ ಅಲ್ಲಿ ನಮ್ಮವರು ಎತ್ತರಕ್ಕೆ ಬೀಳಬಾರ್ದ? ತಾವು ಡಾಕ್ಟರ್ ಬಾಲಾಜಿ ಅವ್ರಿಗೆ ಆ ಮೆಂಬರ್ಶಿಪ್ ಮಾಡ್ಬೋದಾಗಿತ್ತು ಅಂತ ಹೇಳ್ಬೋದು ನಾನು. ನಾನು ಹೇಳೋದಿಲ್ಲ ಆ ಮಾತು. ಯಾಕೆ ಹೇಳೋದಿಲ್ಲ ಅಂದ್ರೆ ನಿಮ್ದೇ ಅಧಿಕಾರ, ಎಲ್ಲ ನಿಮ್ಮ ಮನೆಗಳ ಅಧಿಕಾರ ಇದೆ. ನಾನು ಆ ಮಾತು ಏನಕ್ಕೆ ಹೇಳ್ಬಿಡಿ, ನಾನು ಆ ಮಾತು ಹೇಳಲ್ಲ. ನಮ್ಮವರೇ ಯಾಕೆ ಬೇಕು ಅಂತ ಸ್ಥಾನಮಾನಗಳಿಗೆ ಬರೀ ಗುಲಾಮ್ಗಿರಿ ಮಾಡ್ಕೊಂಡಿರ್ಬೇಕಾ? ಕೋಟಾಂತರ ರೂಪಾಯಿ ಬಾಳುವಂತ ವ್ಯಕ್ತಿ ಆ ಆತ್ಮ, ಡಾಕ್ಟರ್ ಆತ್ಮ, ಆ ಆತ್ಮನಿಗೆ ಮೆಂಬರ್ಶಿಪ್ ಮಾಡ್ತಾರೆ. ಯೂನಿವರ್ಸಿಟಿಯಲ್ಲಿ ಸಿಂಡಿಕೇಟ್ ಮೆಂಬರ್ ಮಾಡ್ಬೋದಾಗಿತ್ತಲ್ಲ ವಿದ್ಯಾವಂತರಿಗೆ. ಇಂಥ ಸುಮಾರಿದೆ. ಎಲ್ಲಾ ಸಮುದಾಯಗಳಿಗೆ ಕೋಟಾಂತರ ರೂಪಾಯಿ ಸಮುದಾಯ ಭವನಗಳು ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ ಎಲ್ಲಾ ಸಮುದಾಯಗಳಿಗೆ. ಯಾಕೆ ನಮ್ಗೊಂದು ಶಾದಿ ಮಾಲ್ ಮಾಡಕ್ ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ? ಏನಾನ ಹೇಳಿದ್ರೆ ಮುರುಗಮಲ್ಲ, ಮುರುಗಮಲ್ಲ ಯಾತ್ರಿಗಳು ಇಡೀ ಇಂಡಿಯಾದಿಂದ ಬರುವಂತ ಯಾತ್ರಿಗಳಿಗೆ ಆಗತ್ತೆ ಅದು. ಅದ್ರಲ್ಲಿ ಏನಾನ ನಾವು ಮದ್ಮೆಗಳು ಮಾಡಕ್ಕಾಗತ್ತಾ, ಮುಂಜಿಗಳು ಮಾಡಕ್ಕಾಗತ್ತಾ, ರಿಸೆಪ್ಷನ್ಗಳು ಮಾಡಕ್ಕಾಗತ್ತಾ? ಯಾರು ಕೇಳ್ದೆ ಅವ್ರು ಇಲ್ವಾ? ಕೊಡಿ ನಮ್ ಶಾದಿ ಮಾಲ್ ಕೊಡಿ, ಮಾಡಿ. ಬಾಗೇಪಲ್ಲಿಯಲ್ಲಿ ಶಾದಿ ಮಾಲ್ ಐತೆ, ಕೋಟಾಂತರ ರೂಪಾಯಿ ಇವತ್ತು ಮತ್ತೆ ಸ್ಯಾಂಕ್ಷನ್ ಆಗ್ತಾ ಇದೆ. ಎಲ್ಲಾ ಕಡೆ ಶಾದಿ ಮಾಲ್ಗಳಿದೆ. ಯಾಕೆ ನಮ್ಗೆ ಆಗ್ಬಾರ್ದು? ಎಲೆಕ್ಷನ್ ಮುಂಚಿತವಾಗಿ ಹೇಳಿದ್ರಲ್ಲ, ಮಾಡ್ತೀನಿ ಮಾತು ಕೊಟ್ಟಿದ್ರಲ್ಲ. ಇದೇ ಹೆಚ್ ಕ್ರಾಸ್ ಪಕ್ಕದಲ್ಲಿ ಏನ್ ರಾತ್ರಿ ಹನ್ನೊಂದೂವರೆ ಹನ್ನೆರಡು ಗಂಟೆ ಆಗಿತ್ತು, ಅವಾಗೆಲ್ಲ ಮಾತಾಡಿದ್ರಲ್ಲ. ಮತ್ತೆ ಎಲ್ಲ ಕಾಂಟ್ರಾಕ್ಟರ್ಸ್ಗೆ ಏನೇನ್ ಮಾಡ್ಬೇಕೆಲ್ಲ ಮಾಡ್ತೇನೆ ಅಂತ ಕೂಡ ಹೇಳಿದ್ರಲ್ಲ. ಏನ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ? ನಮ್ಮ ಸಮುದಾಯದಲ್ಲೂ ಇದಾರಲ್ಲ.
ನಿಮ್ಗೇನಿಲ್ಲ, ನಿಮ್ಗೆ ಎಲ್ಲಾರು ಕೈ ಮುಗಿದು ನಮಸ್ಕಾರಗಳು ಮಾಡಬೇಕು ಅಥವಾ ಕಾಲ್ಗೆ ನಮಸ್ಕಾರ ಹಾಕ್ಬೇಕು, ಜಿ ಹುಜೂರಿ ಮಾಡ್ಬೇಕು. ಯಾರು ಓಟ್ಗಳು ಹಾಕದೇ ಇರೋರು ಮಾಡ್ತಾ ಇರ್ಬೋದು ಜಿ ಹುಜೂರಿಗಳು, ನಾವು ಮಾಡೋರಲ್ಲ. ಏನಾಯ್ತು ಎಂ ಪಿ ಎಲೆಕ್ಷನ್ ಅಲ್ಲಿ ನಿಮ್ಮ ಏರಿಯಾಗಳಲ್ಲಿ ಯಾರು ಲೀಡ್ ಬಂತು? ಬಿಜೆಪಿ ಲೀಡ್ ಬಂತು. ಉಸ್ತುವಾರಿ ಸಚಿವರು ಆಗಿರೋದ್ರಿಂದ ಇವರೇ ಏರಿಯಾದಲ್ಲಿ ಬಿಜೆಪಿ ಲೀಡ್ ಬಂತು, ಇಡೀ ತಾಲೂಕು ಬಿಜೆಪಿ ಲೀಡ್ ಬಂತು. ಹೇಗ್ ಬಂತು? ಕೆ ಎಚ್ ಮುನಿಯಪ್ಪನ ಅಲ್ಲಿ ನಮ್ಗೆ ಕೊಡಬಾರ್ದು ಅಂತ ರಾಜೀನಾಮೆ ಕೊಡಕ್ ಹೋಗಿದ್ರಿ. ಎಲ್ಲಿ ಶಿಸ್ತು? ಪಕ್ಷದ ಅಭ್ಯರ್ಥಿ ತಾನೇ ಅವರು ಆಗ್ತಾ ಇದ್ದಿದ್ದು. ನಿಮ್ ಸ್ವಾರ್ಥಕ್ಕೆ ಬೇರೆಯವ್ರು ಏನಾನ ಆಗ್ಬಿಡ್ಲಿ, ಹೋಯ್ತಲ್ಲ ಕಾಂಗ್ರೆಸ್ ಬರುವಂತದ್ದು ಹೋಯ್ತಲ್ಲ. ಇಂಥ ಸುಮಾರು ಆಗ್ತಾ ಇದೆ. ಮತ್ತೆ ನೋಡಿದ್ರೆ ಡಿ ಸಿ ಸಿ ಬ್ಯಾಂಕ್ಗೆ ಇಂಡೋರ್ ಸ್ಟೇಡಿಯಂ ಮಾಡಕ್ ಕೊಟ್ಟಿದ್ದಾರಂತೆ, ನಾನು ಕೇಳ್ಪಟ್ಟೆ. ಇಂಡೋರ್ ಸ್ಟೇಡಿಯಂ ಮಾಡಿದ್ರೆ ಅಂಥ ಸ್ಥಳದಲ್ಲಿ, ಜನಪೀಡಿತ ಸ್ಥಳ ಅದು, ಅದೇ ಸೆಂಟರ್ ಆಫ್ the ಸಿಟಿಯಲ್ಲಿ ನಮ್ಮ ಫುಟ್ಪಾತ್ ವೆಂಡರ್ಸ್ ಯಾರಿದ್ದಾರೆ, ತಳ್ಳೋ ಗಾಡಿಯವರು ಯಾರಿದ್ದಾರೆ, ಅವ್ರಿಗೊಂದು ಮಾರ್ಕೆಟ್ ಮಾಡ್ಕೊಳ್ಳಿ, ಅಲ್ಲಿ ಜೀವನ ಮಾಡ್ಕೋಬೋದಲ್ಲ. ಮಾರ್ಕೆಟ್ ಮೇಲೆ ನಾನು ತಳ್ಳೋ ಗಾಡಿಗಳಿಗೆಲ್ಲ ಏನೋ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವನ್ ಹೋಗ್ಬಿಟ್ಟು ಅಲ್ಲಿ ಪರ್ಚೇಸ್ ಮಾಡುವಂತದ್ದು? ಯಾರ ಹಲ್ಲು ಹಂಪರ ತಗೊಳವನು, ಹೂವು ತಗೊಳವನು, ಅಲ್ಲೆಲ್ಲ ಹತ್ತವನ್ ಯಾವನು? ಎಂಟೈರ್ ಬ್ಯಾಂಗ್ಳೂರಲ್ಲಿ ಬಿ ಡಿ ಕಾಂಪ್ಲೆಕ್ಸಸ್ ಎಲ್ಲ ಏನ್ ಗತಿ ಆಗಿದೆ ಅಂತ ಗೊತ್ತಾಗ್ತಾ ಇದೆ ನಿಮ್ಗೆಲ್ಲ. ಎಲ್ಲ ಬಂದಾಗಿದೆ. ಮಾಲ್ಗಳು, ದೊಡ್ಡ ದೊಡ್ಡ ಮಾಲ್ಗಳು ಬಂದಿರೋದ್ರಿಂದ ಎಲ್ಲ ಕ್ಲೋಸ್ ಆಗಿದೆ. ಇವತ್ತು ನಮ್ಮ ಚಿಂತಾಮಣಿಯಲ್ಲಿ ಆ ರೀತಿ ಮಾಡಿದ್ರೆ ಅವ್ರ ಜೀವನಗಳೇನಾಗೋದು? ಕೆಳಗಡೆ ಹೋಗ್ತಾ ಹೋಗ್ತಾ ಯಾರೋ ಪರ್ಚೇಸ್ ಮಾಡ್ಕೊಂಡು ಕವರ್ ಹಾಕೊಂಡು ಹೋಗ್ತಾ ಇರ್ತಾನೆ. ಅದಕ್ಕೋಸ್ಕರ ಹೋಗ್ಬಿಟ್ಟು ತಗೊಂಡ್ ಬರಕ್ಕೆ ಸಾಧ್ಯನಾ? ಅದೇ ಇಂಡೋರ್ ಸ್ಟೇಡಿಯಂ ಅಲ್ಲಿ ಮಾಡ್ಬೋದಲ್ಲ ಮಾರ್ಕೆಟ್ ಮೇಲೆ. ನಾನು ನಿಮ್ ವಿರುದ್ಧ ಅಲ್ಲ, ನಿಮ್ಮ ಪಾಲಿಸೀಸ್ ವಿರುದ್ಧ ನಾನು ಅಷ್ಟೇ.